ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ.
ಎಲ್ಲರೂ ಒಟ್ಟಿಗೆ ಊಟಕ್ಕೆ ಕುಳಿತಿದ್ದರು. ಭಾರ್ಗವ್ ಪೂರ್ಣಳಿಗೆ ಹೊಟ್ಟೆ ಹಸಿವು ಜಾಸ್ತಿಯೇ ಇತ್ತು. ಮಧ್ಯಾಹ್ನ ಇಬ್ಬರೂ ಊಟ ಮಾಡಿರಲಿಲ್ಲವಲ್ಲ. ಚಿನ್ನ ಊಟಕ್ಕೆ ಬಡಿಸುತ್ತಿದ್ದ. ಶರಾವತಿಯವರ ಗಂಭೀರ ನೋಡಿ ಎಲ್ಲರೂ ಮೌನವಾಗಿಯೇ ಇದ್ದರು. ಊಟಕ್ಕೆ ಬಡಿಸಿ ಚಿನ್ನ ಸರಿದು ಹೋದ ನಂತರ ಪೂರ್ಣ, ಭಾರ್ಗವ್ ಊಟ ಮಾಡದೆ ಈ ಥರ ಯಾವತ್ತೂ ಇರಬೇಡಿ ಎಂದವರು ಭಾರ್ಗವ್ ಕೆಲಸ ಏನೇ ಇದ್ರೂ ಅವಳಿಗೆ ಒಂದು ಕಾಲ್ ಮಾಡಿ ತಿಳಿಸು ನೀನು ಎಂದರು ಅವನನ್ನೇ ನೋಡುತ್ತಾ. ಸರಿ ಅಮ್ಮ ಎಂದನವ. ಊಟ ಮುಗಿಸಿ ನನ್ನ ಕೋಣೆಗೆ ಬಾ, ನಾನು ಮಾತಾಡಬೇಕು ಎಂದರು. ಅವ ಸರಿ ಎಂಬಂತೆ ತಲೆ ಆಡಿಸಿ ಊಟ ಶುರು ಮಾಡಿದ. ಆ ಮಿನಿಸ್ಟರ್ ಮತ್ತೇನೂ ತೊಂದರೆ ಕೊಡೋದಿಲ್ಲ ತಾನೆ? ಕೇಳಿತು ಪದ್ಮಜ್ಜಿ. ತೊಂದರೆ ಕೊಟ್ಟರೆ ನಾವು ಸುಮ್ಮನಿರೋದಿಲ್ಲ ಅನ್ನೋದು ಅವ್ರಿಗೀಗಾಗಲೇ ಅರ್ಥ ಆಗಿರುತ್ತೆ ಅತ್ತೆ. ಯಾರದ್ದೋ ಕಾಲ್ ಬಂದಮೇಲೆ ಆ ಮನುಷ್ಯನ ಮಾತೇ ಬದಲಾಯಿತು. ಬಹುಶಃ ವಿಶ್ವಾಸ್ ಕಾಲ್ ಮಾಡಿದ್ರು ಅನಿಸುತ್ತೆ ಎಂದರು ಶರಾವತಿ. ಇದ್ರೂ ಇರಬಹುದು ಅಮ್ಮ, ನನ್ನ ಬಗ್ಗೆ ಚೆನ್ನಾಗಿ ಗೊತ್ತಿದೆ ವಿಶ್ವಾಸ್ ಅಂಕಲ್ಗೆ ಎಂದ ಭಾರ್ಗವ್. ಅದೆಲ್ಲ ಮಾತು ಬೇಡ ಈಗ, ಊಟ ಮಾಡಿ ಸುಮ್ಮನೆ ಎಂದಾಗ ಎಲ್ಲರೂ ಊಟ ಮುಗಿಸಿದರು ಹೆಚ್ಚು ಮಾತನಾಡದೆ. ಮೊದಲು ಊಟ ಮುಗಿಸಿದ ಶರಾವತಿ ಎದ್ದು ಕೋಣೆಗೆ ನಡೆದರು. ಅವರ ಹಿಂದೆಯೇ ನಡೆದ ಭಾರ್ಗವ್ ಕೈ ತೊಳೆದು. ಭಾವನ್ಗೆ ಏನು ಹಿಸ್ಟ್ರಿ ಇದೆ, ಅತ್ತೆ ಇಷ್ಟೊಂದು ಸೀರಿಯಸ್ ಆಗಿದಾರಲ್ಲ? ಕೇಳಿದಳು ಅಮೃತ ಪಕ್ಕದಲ್ಲಿ ಕುಳಿತಿದ್ದ ಆಯುಷ್ಗೆ. ಹಿಸ್ಟ್ರಿ ಅಂದರೆ ಅಂಥದ್ದೇನೂ ದೊಡ್ಡ ವಿಷಯ ಅಲ್ಲ ಅಮ್ಮು. ಅಣ್ಣ ಕಿಂಗ್ ಅಂತಾನೆ ಅಲ್ವಾ, ಅವನು ಕಿಂಗ್ ಥರಾನೇ ಇದ್ದ ಅಷ್ಟೆ ಎಂದ ಆಯುಷ್ ಕೂಡ ಹಿಂದಿನದನ್ನು ಕೆದಕಲಿಲ್ಲ. ಅವ ಹೇಳಿದ್ದರಲ್ಲೂ ತಪ್ಪಿರಲಿಲ್ಲ. ಭಾರ್ಗವ್ ರಾಜನಂತೆಯೇ ಮೆರೆದವ. ಹಾಂ, ನನ್ನ ಮೊಮ್ಮಗ ಕಿಂಗ್, ಆದರೆ ಈಗ ತುಂಬ ಬದಲಾಗಿದ್ದಾನೆ ಎಂದಿತು ಪದ್ಮಜ್ಜಿ. ಅಂದರೆ ಭಾರ್ಗವ್ ಹಿಸ್ಟ್ರಿ ಬೇರೇನೋ ಇದೆ ಮನದಲ್ಲೇ ಎಂದುಕೊಂಡಳು ಪೂರ್ಣ. ಇತ್ತ ಶರಾವತಿಯವರ ಕೋಣೆಗೆ ಬಂದ ಭಾರ್ಗವ್ ಅಮ್ಮ ಎಂದು ಕರೆದ ಮೌನದಲ್ಲಿ ನಿಂತವರನ್ನು. ಅವನತ್ತ ತಿರುಗಿದ ಶರಾವತಿಯವರು ಯಾವುದಕ್ಕೂ ಅವ್ರ ಮೇಲೆ ಗಮನ ಇಟ್ಟಿರು ಭಾರ್ಗವ್. ಮಿನಿಸ್ಟರ್ ಅನ್ನೋ ಅಹಂ ತುಂಬ ಇದೆ ಆ ಮನುಷ್ಯನಿಗೆ. ನೀನು ಇನ್ನು ಮುಂದೆ ಆ ಸ್ವಪ್ನ ಸುದ್ದಿಗೆ ಹೋಗಬೇಡ, ಸುಮ್ಮನಿದ್ಬಿಡು ನೋಡೋಣ. ಅವರೇನಾದರೂ ನಮ್ಮ ಸುದ್ದಿಗೆ ಬಂದರೆ ಉತ್ತರ ಕೊಡೋಣ. ಅಕಸ್ಮಾತ್ ವಿಶ್ವಾಸ್ ನನಗೆ ಕಾಲ್ ಮಾಡಿದರೆ ನಾನೇ ಮಾತಾಡ್ತೀನಿ ಎಂದರು. ಸರಿ ಅಮ್ಮ, ಅವ್ರ ಬಗ್ಗೆ ನೀವು ಯೋಚನೆ ಮಾಡಬೇಡಿ. ಈ ಭಾರ್ಗವ್ ಬಗ್ಗೆ ಅವರಿಗೆ ಗೊತ್ತಿಲ್ಲ ಅನಿಸುತ್ತೆ. ಒಂದು ಕಾಲದಲ್ಲಿ ಮೈಸೂರಿನ ರಾಜಕೀಯನೇ ನನ್ನ ಹಿಂದೆ ಬಿದ್ದಿತ್ತು ಅನ್ನೋದು ತಿಳಿದಿಲ್ಲ ಅನಿಸುತ್ತೆ ಅವರಿಗೆ ಎಂದ ಹಳೆಯ ದಿನಗಳನ್ನು ಜ್ಞಾಪಿಸಿಕೊಂಡು. ಹಾಗಂತ ನೀನು ಹಳೆ ಭಾರ್ಗವ್ ಆಗಬೇಡ. ಹಳೆ ಭಾರ್ಗವ್ ಹೊಸ ಭಾರ್ಗವ್ ಅಂತೇನಿಲ್ಲ ಅಮ್ಮ, ಇರೋದು ಒಬ್ಬನೇ ಭಾರ್ಗವ್, ಅದು ಈ ಮೈಸೂರಿನ ಕಿಂಗ್ ಭಾರ್ಗವ್ ಶರ್ಮಾ ನಾನೇ. ಈಗಲೂ ನಾನು ಹಾಗೇ ಇದ್ದೀನಿ. ನಿಮಗೋಸ್ಕರ ನೀವು ಹೇಳ್ದಾಗೆ ಕೇಳ್ತೀನಿ ಅಂತ ನಿಮಗೆ ಮಾತು ಕೊಟ್ಟಿರೋದಕ್ಕೋಸ್ಕರ ಸುಮ್ಮನಿದ್ದೀನಿ ಅಷ್ಟೇ ಎಂದ. ಶರಾವತಿ ಮಾತನಾಡಲಿಲ್ಲ. Thanks ಅಮ್ಮ ಎಂದ ಪ್ರೀತಿಯಿಂದ.
ಯಾಕೆ? ನೀವು ನನ್ನ ಮೇಲಿಟ್ಟಿರೋ ನಂಬಿಕೆಗೆ. ಇಷ್ಟೊಂದು ಪ್ರೀತಿ ನಂಬಿಕೆ ನಿಮಗೆ ನನ್ನ ಮೇಲಿದ್ರೂ ಕೋಪ ಮಾಡ್ಕೊಳ್ಳೋದು ಬಿಡೋದಿಲ್ಲ ಅಲ್ವಾ ನನ್ನ ಮೇಲೆ ಎಂದ. ಸರಿ ಅಂದರೆ ಸರಿನೇ, ತಪ್ಪು ಅಂದರೆ ತಪ್ಪು ಅಷ್ಟೇ. ಯಾರೇ ಆಗಿರಲಿ ಅದೇ ನನ್ನ ಮಾತು ಎಂದರು ಅವನ ಮೇಲಿನ ಪ್ರೀತಿ ಹೇಳಿಕೊಳ್ಳದೆ. ತಮ್ಮದೊಂದು ಸಣ್ಣ ಭಯ ಅವನಿಗೆ ಇರಬೇಕೆಂಬುದೇ ಅವರ ಉದ್ದೇಶ. ಹಾಂ ಗೊತ್ತು, ನಾನು ನಿಮ್ಮ ಮಗ ಅಮ್ಮ ಅಂದಮೇಲೆ ನಾನು ಹಾಗೆ ಅಲ್ವಾ ಎಂದ ನಗುತ್ತಾ ಅವರ ತೋಳು ಬಳಸಿ. ಆದರೆ ನಿನ್ನ ಹಾಗೆ ಅಹಂ ಜಂಬ ಇಲ್ಲ ನನಗೆ ಎಂದರು ಅವನಿಂದ ಕೈ ಬಿಡಿಸಿ. ಅದೇನೋ ನಿಜ ಎಂದ ಖುಷಿಯಿಂದ. ಟಾಮ್ ಆ್ಯಂಡ್ ಜೆರ್ರಿ ಜಗಳ ಮುಗ್ದಿದ್ರೆ ನಾನು ಬರಬಹುದಾ ಎನ್ನುತ್ತಾ ಬಾಗಿಲಲ್ಲೇ ನಿಂತ ಆಯುಷ್. ಬಾರೋ ಒಳಗೆ ಎಂದ ಭಾರ್ಗವ್ ಅವನನ್ನು ನೋಡುತ್ತಾ. ಆಯು, ನೀನು ಹುಷಾರಾಗಿರು, ಆ ಮಿನಿಸ್ಟರ್ ಮೇಲೆ ಗಮನ ಇರಲಿ ಎಂದರು ಅವನಿಗೂ ಎಚ್ಚರಿಕೆ ಹೇಳುತ್ತಾ. ಹಾಂ ಅಮ್ಮ ಎಂದನವ. ಭಾರ್ಗವ್, ನೀನು ಪೂರ್ಣನ ಹಾಗೆ ಕಾಯಿಸಬೇಡ, ಆ ಹುಡುಗಿಗೆ ನಿನ್ನ ಮೇಲೆ ಕಾಳಜಿ ಇದೆ, ಅವಳನ್ನು ಗೋಳಾಡಿಸಬೇಡ ಎಂದರು. ಅಯ್ಯೋ ಅಮ್ಮ, ನಿಮ್ಮ ಸೊಸೆ ಏನೂ ಕಡಿಮೆ ಇಲ್ಲ, ನಾನು ಎಷ್ಟು ಕಾಡಿಸ್ತೀನೋ ಅದನ್ನು ಬಡ್ಡಿ ಸಮೇತ ವಾಪಸ್ ಕೊಡ್ತಾಳೆ ನನಗೆ ಎಂದ ಭಾರ್ಗವ್. ಹಾಂ, ಅದೇ ಥರ ಹುಡುಗಿ ಬೇಕು ಅಂತ ಕೇಳಿದ್ದೆ ಅಲ್ವಾ ನೀನು, ಅಂದರೆ ನನ್ನ ಹಾಗೆ ನಿನಗೆ ಎಲ್ಲನೂ ವಾಪಸ್ ಕೊಡೋ ಅಂಥವಳು ಎಂದರು. ಸರಿಯಾಗಿ ಹೇಳಿದೆ ಅಮ್ಮ ಎಂದ ಆಯುಷ್ ನಕ್ಕ. ಭಾರ್ಗವ್ ಹಣೆ ತೀಡಿಕೊಂಡ ತಲೆ ಬಗ್ಗಿಸಿ. ತುಂಬ ಒಳ್ಳೆ ಹುಡುಗಿ, ಅವಳನ್ನು ಪ್ರೀತಿಯಿಂದ ನೋಡ್ಕೊ ಎಂದರು. ಅವರಿಬ್ಬರು ಇಷ್ಟಪಟ್ಟು ಮದುವೆ ಆಗಿಲ್ಲವೆಂಬ ಭಾವ ಅವರಲ್ಲಿ. ಸರಿ ಅಮ್ಮ, ಗುಡ್ ನೈಟ್ ಎಂದವ ಹೊರನಡೆದ. ಗುಡ್ ನೈಟ್ ಅಮ್ಮ ಆಯುಷ್ ಎಂದಾಗ ಆಯು ನಿಂತ್ಕೋ ಎಂದು ತಡೆದರು ಶರಾವತಿ ಅವನನ್ನು. ಹೇಳಿ ಅಮ್ಮ ಎಂದನವ ನಿಂತು. ಭಾರ್ಗವ್ನ ಹಿಸ್ಟ್ರಿ ಅಂತ ಎಲ್ರ ಮುಂದೆ ಮಾತಾಡಬೇಡ, ನಿನ್ನ ಈ ಮುದ್ದಿನ ಅಣ್ಣನ ಹಿಂದಿನ ಕತೆ ಮತ್ತೆ ರಿಪೀಟ್ ಆಗೋದು ನನಗೆ ಇಷ್ಟ ಇಲ್ಲ ಎಂದರು ಅವ ಅಂದಿದ್ದ ಮಾತನ್ನು ಜ್ಞಾಪಿಸಿ. ಯಾಕಮ್ಮ, ಪೂರ್ಣಂಗೆ ಅಣ್ಣ ಹೇಗಿದ್ದ, ಏನೇನು ಮಾಡಿದಾನೆ ಅನ್ನೋ ಸತ್ಯ ಗೊತ್ತಾದರೆ ಏನಾಗುತ್ತೋ ಅಂತ ಭಯಾನಾ? ಅಣ್ಣ ಏನೂ ತಪ್ಪು ಮಾಡಿಲ್ಲ ಅಮ್ಮ ಅವರ ಕಳವಳ ಅರಿತು ಮಾತನಾಡಿದ. ಭಯಾನೋ ಗೊಂದಲನೋ ಗೊತ್ತಿಲ್ಲ ಆಯು, ಪೂರ್ಣಂಗೆ ಭಾರ್ಗವ್ನ ಹಳೆ ರೂಪ ಗೊತ್ತಾಗೋದು ಬೇಡ ಅಂತ ನನ್ನ ಮನಸ್ಸಲ್ಲೂ ಇದೆ. ಆದರೆ ಮುಚ್ಚಿಟ್ರೆ ತಪ್ಪಾಗುತ್ತೆ ಅಂತಾನೂ ಅನಿಸುತ್ತೆ. ನೋಡೋಣ, ಸತ್ಯ ಹೊರಗೆ ಬರಬೇಕು ಅನ್ನೋದಿದ್ರೆ ಖಂಡಿತ ಹೊರಗೆ ಬರುತ್ತೆ. ಹೋಗು ಮಲಗು ಎಂದರು. ಸರಿ ಅಮ್ಮ, ನೀವು ಯೋಚನೆ ಬಿಟ್ಟು ಮಲಗಿ ಎಂದ ಆಯುಷ್ ಹೊರನಡೆದ. ನನ್ನ ಕುಟುಂಬ ನನಗೆ ಮುಖ್ಯ ಎಂದುಕೊಂಡ ಶರಾವತಿ ಯಾವುದೇ ಭಯವಿಲ್ಲದೆ ಹಾಸಿಗೆಗೆ ತಲೆಯಿಟ್ಟರು. ಕೋಣೆಯಿಂದ ಹೊರಬರುವ ಆಯುಷ್ ದಾರಿಯನ್ನೇ ಕಾಯುತ್ತ ನಿಂತಿದ್ದ ಭಾರ್ಗವ್ ಮೆಟ್ಟಿಲ ಬಳಿ. ಅವ ಬರುತ್ತಿದ್ದಂತೆ ಅವನ ಕೈ ಹಿಡಿದು ಆಯು ಕಮ್ ಎಂದು ಮೆಟ್ಟಿಲು ಹತ್ತಿದ. ಎಲ್ಲಿಗಣ್ಣ, ಏನಾಯ್ತು ಕೇಳಿದ ಆಯುಷ್ ಅರ್ಥವಾಗದೆ. ಶ್ಶ್ ಎಂದು ಬಾಯಿಯ ಮೇಲೆ ಬೆರಳಿಟ್ಟು ಅವನಿಗೆ ಸುಮ್ಮನಿರಲು ಹೇಳಿದವ ಅವನ ಜೊತೆ ಟೆರೇಸಿಗೆ ನಡೆದ ಸದ್ದಿಲ್ಲದಂತೆ. ಅಣ್ಣ ಏನಿದು, ಡ್ರಿಂಕ್ಸ್ ಮಾಡೋಕೆ ಕರ್ಕೊಂಡು ಬಂದಿದೀಯಾ ಕೇಳಿದ ಆಯುಷ್ ಇಬ್ಬರೂ ಬಾರ್ಗೆ ಬಂದಾಗ. ಹಾಂ, 4 ದಿನ ಆಯಿತು, ಟೇಸ್ಟ್ ಕೂಡ ನೋಡಿಲ್ಲ ನಾನು ಎಂದವ ತನ್ನಿಷ್ಟದ ಬಾಟಲಿ ಹಿಡಿದು ಎರಡು ಗ್ಲಾಸ್ ತೆಗೆದುಕೊಂಡ. ನನಗೆ ಬೇಡ ಅಣ್ಣ ಎಂದ ಆಯುಷ್ ಗ್ಲಾಸ್ ನೋಡಿ. ಕಂಪ್ನಿ ಕೊಡು ಆಯು ಎಂದವ ಒಂದು ಗ್ಲಾಸಿಗೆ ಹೆಚ್ಚಿಗೆ ಸುರಿದು ಮತ್ತೊಂದು ಗ್ಲಾಸಿಗೆ ಸ್ವಲ್ಪ ಹಾಕಿ ಆಯುಷ್ ಮುಂದೆ ಗ್ಲಾಸ್ ದೂಡಿದ. ಅಣ್ಣ, ಡ್ರಿಂಕ್ಸ್ ಮಾಡಬೇಡ ಅಂತ ಪೂರ್ಣನೂ ಹೇಳಿದ್ದಾರೆ ಅಲ್ವಾ ಎಂದ.
ಅಮ್ಮನ ಮಾತೇ ಕೇಳೋದಿಲ್ಲ ನಾನು, ಇನ್ನು ಅವಳ ಮಾತನ್ನ ಕೇಳ್ತೀನಾ ಎಂದವ ಗ್ಲಾಸ್ ತುಟಿಗಿಟ್ಟು ಗುಟುಕೇರಿಸಿ ಇದು ನನ್ನ ಫಸ್ಟ್ ಲವ್ ಎಂದ ಆಸ್ವಾದಿಸುತ್ತ. ಅಂದ್ರೆ ಪೂರ್ಣ ಸೆಕೆಂಡ್ ಲವ್ವಾ? ಕೇಳಿದ ಆಯು ಗ್ಲಾಸ್ ಹಿಡಿದ. ಹಾಂ, ಆ ಶುಗರ್ಲೆಸ್ ನನಗೆ ಎಂದು ಹೇಳುತ್ತಿದ್ದವ ತಕ್ಷಣ ಬಾಯಿ ಮುಚ್ಚಿ ಎತ್ತಲೋ ನೋಡಿದ ನೋಟ ತಪ್ಪಿಸಿಕೊಳ್ಳುತ್ತ. ಹೇಳು ಅಣ್ಣ, ಪೂರ್ಣ ನಿನಗೆ ಸೆಕೆಂಡ್ ಲವ್ ತಾನೇ? ಮುಚ್ಚಿಡಬೇಡ, ನನಗೆ ಗೊತ್ತಿದೆ ನೀವಿಬ್ಬರೂ ಪ್ರೀತಿಸ್ತಿದ್ದೀರಾ ಅಂತ ಎಂದ. ಹಾಗೇನಿಲ್ಲ ಆಯು ಎಂದ ಭಾರ್ಗವ್ ಗ್ಲಾಸ್ ಖಾಲಿ ಮಾಡಿ ಮತ್ತೆ ಬಾಟಲ್ ಹಿಡಿದ. ಅಣ್ಣ, ಟೇಸ್ಟ್ ನೋಡಿದ್ಯಲ್ಲ, ಸಾಕು ಬಾ, ಪೂರ್ಣಂಗೆ ಗೊತ್ತಾದರೆ ಮತ್ತೆ ನಿನ್ನ ಕೋಣೆಗೆ ಬರೋದಿಲ್ಲ ಅಂತಾರೆ ನೋಡು ಎಂದ. ಅವಳು ಬರದಿದ್ದರೆ ಅವಳನ್ನ ಹೊತ್ಕೊಂಡು ಹೋಗ್ತೀನಿ, ನಿನ್ನೆ ಹಾಗೆ ತಾನೇ ಮಾಡಿದ್ದು ಎಂದವ ಕುಡಿಯುತ್ತಲೇ ಇದ್ದ. ತುಂಬ ಮುಂದುವರೆದಿದೆ ಇಬ್ಬರ ಪ್ರೀತಿ ಎಂದಾಗ ಭಾರ್ಗವ್ ಅವನ ಮುಖ ನೋಡಿ ನಕ್ಕು ಮತ್ತೆ ಗ್ಲಾಸ್ ಖಾಲಿ ಮಾಡಿದ. ಸಾಕು ಅಣ್ಣ, ಬಾ ಹೋಗೋಣ ಕೆಳಗೆ ಎಂದ ಅವ ಬಾಟಲಿ ಹಿಡಿದಿದ್ದನ್ನು ತಡೆದು. ಇನ್ನೊಂದು ಪೆಗ್ ಅಷ್ಟೇ ಎಂದವನ ಕೈಯಿಂದ ಬಾಟಲ್ ತೆಗೆದುಕೊಂಡು ಪಕ್ಕಕ್ಕಿಟ್ಟು ಬಾ ಎಂದ ಆಯುಷ್ ಅವನ ಕೈ ಹಿಡಿದು ಕೆಳಗೆ ಕರೆದುಕೊಂಡು ಬಂದು ಅವನ ಕೋಣೆಯ ಮುಂದೆ ಬಿಟ್ಟವ ಗುಡ್ ನೈಟ್ ಎಂದು ತನ್ನ ಕೋಣೆಗೆ ನಡೆದ. ಕೋಣೆಯ ಒಳಬಂದ ಭಾರ್ಗವನ್ಗೆ ಪೂರ್ಣ ಕಾಣಲಿಲ್ಲ. ಈ ಶುಗರ್ಲೆಸ್ ಕಾಣ್ತಿಲ್ವಲ್ಲ ಎನ್ನುತ್ತಾ ಕೋಣೆ ಹುಡುಕಿದವ ಮತ್ತೆ ಆ ಕೋಣೆ ಸೇರ್ಕೊಂಡ್ಲಾ ಎಂದುಕೊಳ್ಳುತ್ತಾ ಪಕ್ಕದ ಕೋಣೆಗೆ ಬಂದ. ಅದೇ ಕೋಣೆಯಲ್ಲಿದ್ದ ತನ್ನ ವಸ್ತುಗಳನ್ನು ಕೆದಕುತ್ತ ನಿಂತಿದ್ದ ಪೂರ್ಣಳಿಗೆ ಚೆನ್ನಾಗಿ ಗೊತ್ತಿತ್ತು ಅವ ಬರುವನೆಂದು. ಹಾಗಾಗಿಯೇ ಮಲಗದೆ ಅವನ ದಾರಿ ಕಾಯುತ್ತಿದ್ದಳು ಬೇಡದ ಕೆಲಸಗಳನ್ನು ಮಾಡುತ್ತ. ಅವಳನ್ನು ಕಂಡು ಮುಂದೆ ಬಂದ ಭಾರ್ಗವ್, ಪ್ರತಿದಿನ ನಿನಗೆ ನಾನು ನನ್ನ ಕೋಣೆಗೆ ಬಾ ಅಂತ ಹೇಳೋಕ್ಕಾಗೋದಿಲ್ಲ. ನಿನ್ನೆನೇ ಹೇಳಿದ್ದೀನಿ ತಾನೆ ನನ್ನ ಕೋಣೆಯಲ್ಲೇ ಮಲಗೋದು ನೀನು ಅಂತ, ಮತ್ತ್ಯಾಕೆ ಈ ಕೋಣೆಗೆ ಬಂದಿದೀಯಾ ಎಂದ. ನೀವು ಡ್ರಿಂಕ್ಸ್ ಬಿಡ್ತೀನಿ ಅಂತ ಹೇಳಿಲ್ವಲ್ಲ, ಅದಕ್ಕೆ ಬರೋದಿಲ್ಲ ನಾನು ಆ ಕೋಣೆಗೆ ಎಂದಳು ಅವನತ್ತ ನೋಡದೆ. ನಿನ್ನೆನೇ ಹೇಳಿದ್ದೀನಿ ನಿನಗೆ ನಾನು ಡ್ರಿಂಕ್ಸ್ ಬಿಡೋದಿಲ್ಲ ಆ್ಯಂಡ್ 4 ದಿನದಿಂದ ಡ್ರಿಂಕ್ಸ್ ಮಾಡಿಲ್ಲ ಅಂತ. ಈಗಲೂ ನೀನು ಹಠ ಮಾಡಿದರೆ ನಿನ್ನೆ ಹಾಗೆ ಇವತ್ತು ನಿನ್ನನ್ನು ಹೊತ್ಕೊಂಡು ಕೋಣೆಗೆ ಕರ್ಕೊಂಡು ಹೋಗ್ತೀನಿ ಎಂದ ಬೆದರಿಸಿ. ಹೌದಾ, 4 ದಿನದಿಂದ ಡ್ರಿಂಕ್ಸ್ ಮಾಡಿಲ್ವಾ? ಮತ್ತೆ ಆಯುಷ್ನ ಕರ್ಕೊಂಡು ಸದ್ದು ಮಾಡದೆ ಟೆರೇಸ್ ಹತ್ತಿ ಹೋಗಿದ್ದು ಯಾರು? ಅವನತ್ತ ತಿರುಗಿ ನಿಂತಳು ಅವನನ್ನೇ ತೀಕ್ಷ್ಣವಾಗಿ ನೋಡುತ್ತಾ. ಅವ ಆಯುಷ್ ಕೈ ಹಿಡಿದು ಟೆರೇಸ್ಗೆ ಹೋಗುವುದನ್ನು ನೋಡಿದ್ದಳವಳು. ಕುಡಿಯುವುದಕ್ಕೆ ಹೋಗಿದ್ದಾನೆಂದು ಅನುಮಾನವಿತ್ತು. ಹಾಗಾಗಿ ಅವನ ಕೋಣೆ ಬಿಟ್ಟು ಪಕ್ಕದ ಕೋಣೆಗೆ ಬಂದಿದ್ದಳು. ಅವ ಒಳಬಂದಾಗ ಮೂಗಿಗೆ ಬಡಿದ ವಾಸನೆ ಅವ ಕುಡಿದಿರುವುದನ್ನು ಅವಳಿಗೆ ಹೇಳಿತ್ತು. ಇನ್ನವಳು ಬಿಡುವಳೇನು? ಅದು ಎಂದು ತಡವರಿಸಿದ ಸಿಕ್ಕಿಬಿದ್ದು. ಹೇಳಿ, ಕುಡಿಯೋದು ಕುಡಿದು ಬಂದು ಕುಡ್ದಿಲ್ಲ ಅಂತ ಸುಳ್ಳು ಹೇಳ್ತಿದ್ದೀರ ನನ್ನ ಮುಂದೆ ಈಗ? ಅದಕ್ಕೆ ಆ ಕೋಣೆಗೆ ಬರೋದಿಲ್ಲ ನಾನು, ಹೋಗಿ ಮಲ್ಕೊಳ್ಳಿ ಈಗ ಒಬ್ಬರೇ ಜೋರು ಮಾಡಿ ಎಂದವಳಿಗೆ ಅವ ಕುಡಿಯುವ ಚಟ ಬಿಡಿಸಬೇಕಿತ್ತು. ಬರೋದಿಲ್ಲ ಅಂದರೆ ಬಿಡೋರ್ಯಾರು? 4 ದಿನದಿಂದ ಕುಡ್ದಿರಲಿಲ್ಲ, ಅದಕ್ಕೆ ಇವತ್ತು ಸ್ವಲ್ಪ ಟೇಸ್ಟ್ ನೋಡಿ ಬಂದೆ ಎಂದವನ ಧ್ವನಿ ಬದಲಾಗಿತ್ತು ಆಗಲೇ. ನಿಧಾನವಾಗಿ ನಶೆ ಏರುತ್ತಿತ್ತವನಿಗೆ.
ಸ್ವಲ್ಪ ಆದ್ರೇನು ಜಾಸ್ತಿ ಆದ್ರೇನು, ಕುಡಿದಿದ್ದು ನೀವೇ ತಾನೆ? ಅದೆಲ್ಲ ಬಿಡು ಈಗ, ನಡಿ ಕೋಣೆಗೆ ಎಂದ. ನಾನು ಬರೋದಿಲ್ಲ ಎಂದಳು ಹಠ ಹಿಡಿದು. ಬರಲಿಲ್ಲ ಅಂದರೆ ನಾನು ಏನು ಮಾಡ್ತೀನೋ ನನಗೇ ಗೊತ್ತಿಲ್ಲ ನೋಡು ಪೂರ್ಣ, ರಿಸ್ಕ್ ತಗೋಬೇಡ ಬಾ ಸುಮ್ಮನೆ ಎಂದ ಹೆದರಿಸಿ. ಯಾವಾಗ ನೋಡಿದ್ರೂ ಹೀಗೆ ರೇಗೋದೇ ಆಯ್ತಲ್ಲ ನಿಮ್ಮದು. ಏನೇ ಕೆಲಸ ಆಗಬೇಕಂದ್ರೂ ಹೀಗೆ ಹೆದರಿಸಿ ಬೆದರಿಸಿನೇ ಮಾಡಿಸೋದಾ ನೀವು? ಯಾಕೆ ಅದನ್ನೇ ನಮ್ಮ ಮಾತಿಗೆ ಒಪ್ಕೊಂಡು ಮಾಡಬಾರ್ದು? ಯಾಕೆ ನೀವು ಹೇಳ್ದಾಗೆ ಆಗಬೇಕು? ಸೊಂಟದ ಮೇಲೆ ಕೈ ಇಟ್ಟು ನಿಂತು ಪ್ರಶ್ನಿಸಿದಳು. ಯಾಕಂದರೆ ನಾನು ಭಾರ್ಗವ್ ಶರ್ಮಾ, ನನಗೆ ನಾನು ಹೇಳ್ದಾಗೆ ಆಗಬೇಕು ಅದಕ್ಕೆ ಎಂದ ಗತ್ತಿನಿಂದ. ನಾನು ಪೂರ್ಣಮಹೇಶ್ವರಿ, ನನಗೂ ನಾನು ಹೇಳ್ದಾಗೆ ಆಗಬೇಕು ಎಂದಳು ಅವನಂತೆಯೇ. ನನ್ನ ಜೊತೆ ಆಟಕ್ಕಿಳಿಬೇಡ ಪೂರ್ಣ, ಸೋತು ಹೋಗ್ತೀಯ ಎಂದ ಎಚ್ಚರಿಕೆ ಕೊಡುವಂತೆ ಕೈ ಬೆರಳು ತೋರಿಸುತ್ತಾ. ನೋಡಿ ಮತ್ತೆ ಅದೇ ಹೆದರಿಸೋದು ಬೆದರಿಸೋದು. ಮೊನ್ನೆ ನಮ್ಮ ಮನೆಯಲ್ಲಿ ಫೋನಲ್ಲಿ ಮಾತಾಡುವಾಗ ಅವಳನ್ನ ಮಾತ್ರ ಬಿಡಬೇಡ ಅಂದಿದ್ದು ಆ ಸ್ವಪ್ನಾಗೆ ತಾನೆ? ಅವಳ ಬಗ್ಗೆನೇ ಮಾತಾಡ್ತಿದ್ರಿ ತಾನೇ ನೀವು? ಜ್ಞಾಪಿಸಿ ಕೇಳಿದಳು. ಹೌದು, ಏನೀಗ ಎಂದನವ. ಎಲ್ರಿಗೂ ಹೆದರಿಸೋದೇ ಕೆಲಸನಾ ನಿಮಗೆ? ಹೀಗೆ ನನಗೂ ಹೆದರಿಸಿ ಮದುವೆ ಆಗಿಬಿಟ್ರಿ ಎಂದಳು ಅಳುವ ಮುಖ ಮಾಡಿ. ಹಲೋ ಪೂರ್ಣ ಮೇಡಮ್, ಆ ವಿಷಯಕ್ಕೆ ನೀನು ನನಗೆ thanks ಹೇಳಬೇಕು. ಯಾಕಂದರೆ ನಾನು ನಿನ್ನನ್ನು ಹೆದರಿಸಿ ಮದುವೆ ಆಗಿದ್ದಕ್ಕೆ ನೀನು ಇವತ್ತು ಈ ಭಾರ್ಗವ್ ಶರ್ಮನ ಹೆಂಡತಿ ಆಗಿದೀಯಾ ಎಂದ ತನ್ನನ್ನೇ ಹೊಗಳುತ್ತಾ. ಹೌದೌದು, ಸರಿಯಾಗಿ ಹೇಳಿದ್ರಿ ನೋಡಿ, ಪ್ರತಿದಿನ ನಿಮ್ಮ ಜೊತೆ ಜಗಳ ಮಾಡೋದೇ ಆಗಿದೆ ನನಗೆ ಎಂದಳು ಎತ್ತಲೋ ನೋಡುತ್ತಾ ನಿಂತು ಸೆರಗಿನ ತುದಿಯನ್ನು ಬೆರಳಿಗೆ ಸುತ್ತುತ್ತಾ. ಜಗಳ ಮಾಡೋದು ನೀನು, ಬಿಡು ಜಗಳ ಮಾಡೋದನ್ನು, ಅದರ ಬದಲು ಪ್ರೀತಿ ಮಾಡು ಎಂದು ಹೇಳಲಾಗದೆ ಅವಳ ಸನಿಹ ಹೆಜ್ಜೆ ಇಟ್ಟ. ಏನು ಏನು ಅದ್ರ ಬದಲು, ಅಲ್ಲೇ ನಿಂತ್ಕೊಂಡು ಮಾತಾಡಿ ನೀವು ಎಂದಳು ಜೋರು ಮಾಡುತ್ತಾ. ಅವ ಸನಿಹ ಬಂದರೆ ಇವಳೆದೆ ಹೊಡೆದುಕೊಳ್ಳುವುದಲ್ಲವೇ? ನಾನು ಹತ್ರ ಬಂದರೆ ಏನಾಗುತ್ತೆ ನಿನಗೆ? ಮೆಲ್ಟ್ ಆಗ್ತೀಯಾ ಅಲ್ವಾ? ಛೇಡಿಸಿದ ಅವಳನ್ನೇ ನೋಡುತ್ತಾ. ಮೆಲ್ಟ್ ಆಗೋ ಅಷ್ಟು ಸುಂದರವಾಗಿ ಏನಿಲ್ಲ ನೀನು. ಅಹಂಕಾರಿ, ಯಾವಾಗಲೂ ತನ್ನನ್ನೇ ಹೊಗಳ್ಕೊತಾನೆ ಛೇಡಿಸಿದಳು ಮನದ ಮಾತನ್ನು ಬಚ್ಚಿಟ್ಟು. ಅವ ಅವಳಿಗೆ ಸುಂದರನೇ. ಮತ್ತೆ ಹತ್ರ ಬಂದರೆ ಏನಾಗುತ್ತೆ ನಿನಗೆ? ಕೇಳಿದ ಅವಳ ಕಣ್ಣಲ್ಲಿ ಕಣ್ಣಿಟ್ಟು. ಏನೂ ಆಗೋದಿಲ್ಲ, ಬೇಕಾದರೆ ನಾನೇ ನಿಮ್ಮ ಹತ್ರ ಬರ್ತೀನಿ ನೋಡಿ ಎಂದವಳು ತಾನೇ ಒಂದು ಹೆಜ್ಜೆ ಮುಂದಿಟ್ಟು ಅವನ ಸನಿಹಕ್ಕೆ ನಿಂತಳು ಧೈರ್ಯ ಮಾಡಿ. ದಿಟ್ಟಿಸಿದ ಅವಳನ್ನೇ. ಅವಳು ಈ ಬಾರಿ ಹೆದರದೆ ಅವನ ನೋಟದಲ್ಲಿ ನೋಟ ಬೆಸೆದಳು. ಅವಳ ಕೆಂಪು ತುಟಿಗಳು, ಬಿಳಿ ಕೆನ್ನೆಗಳು ಇವನ ಪ್ರೀತಿಯನ್ನು ಕೆಣಕದೇ ಇರಲಿಲ್ಲ. ಅವಳ ಸೌಂದರ್ಯ ಅವನನ್ನು ಸೋಲಿಸದೇ ಇರಲಿಲ್ಲ. ಈಗವನ ಎದೆ ತಾಳ ಏರುಪೇರಾಯಿತು. ಎಲ್ಲಿ ಮೈಮರೆತು ಬಿಡುವೆನೋ ಎನ್ನಿಸಿ ತಾನೇ ಹಿಂದೆ ಸರಿದು ಬಿಟ್ಟ. ಯಾಕೆ, ಏನಾಯಿತು? ನನ್ನನ್ನು ನೋಡಿ ಮೆಲ್ಟ್ ಆಗಿಬಿಟ್ರಾ? ಅದಕ್ಕೆ ಹಿಂದೆ ಸರಿದುಬಿಟ್ರಿ ಅನಿಸುತ್ತೆ ಎಂದಳು ಪೂರ್ಣ ನಗುತ್ತಾ. ನೀನೇನು ಮೈಸೂರಿನ ಕ್ವೀನ್ ಅಲ್ಲ ನಾನು ನಿನ್ನನ್ನು ನೋಡಿ ಮೈ ಮರೆಯೋದಕ್ಕೆ ಎಂದ ತನ್ನ ತಳಮಳ ತೋರಿಸಿಕೊಳ್ಳದೆ. ಈ ಮೈಸೂರಿನ ಕಿಂಗ್ ಹೆಂಡತಿ ಅಂದಮೇಲೆ ನಾನು ಕ್ವೀನ್ ತಾನೆ, ನೀವೇ ಹೇಳಿದ್ರಿ ಎನ್ನುತ್ತಾ ಅವನ ಸನಿಹ ಮತ್ತೆ ಹೆಜ್ಜೆ ಇಟ್ಟವಳು, ನಿಜ ಹೇಳಿ, ನನ್ನನ್ನು ನೋಡಿ ಮೈ ಮರ್ತಿಲ್ಲ ತಾನೆ ನೀವು ಎಂದಳು ಪ್ರೀತಿಯ ಕಂಗಳಿಂದ ಅವನನ್ನೇ ನೋಡುತ್ತಾ. ಅವ ಅವಳನ್ನೇ ದಿಟ್ಟಿಸಿದ. ಕೈಗಳು ತಾನಾಗಿಯೇ ಅವಳ ಸೊಂಟ ಬಳಸಿದವು.
ತಕ್ಷಣ ಅವನ ಕೈಗಳನ್ನು ಹಿಡಿದ ಪೂರ್ಣ, ಮೆಲ್ಟ್ ಆಗ್ಬಿಡಿ ಮೈಸೂರಿನ ಕಿಂಗ್, ರಾತ್ರಿ ಜಾಸ್ತಿ ಆಗಿದೆ, ಹೋಗಿ ಮಲ್ಕೊಳ್ಳಿ ಎಂದಳು ನಗುತ್ತ. ಪೆಚ್ಚಾದ ಭಾರ್ಗವ್, ನಾನು ಮೆಲ್ಟ್ ಆಗೋದಿಲ್ಲ ನಿನ್ನನ್ನು ನೋಡಿ. ಅದೆಲ್ಲ ಬಿಡು ನೀನು ಈಗ ಕೋಣೆಗೆ ನಡಿ ಎಂದ. ಇಲ್ಲ, ನಾನು ಬರೋದಿಲ್ಲ. ನೀವು ಡ್ರಿಂಕ್ಸ್ ಮಾಡ್ಕೊಂಡು ಬಂದ ಮೇಲೂ ನಾನು ನಿಮ್ಮ ಕೋಣೆಗೆ ಬಂದು ಮಲಗ್ತೀನಿ ಅಂತ ನೀವು ಹೇಗೆ ಅಂದ್ಕೊಂಡ್ರಿ? ಬರೋದಿಲ್ಲ ನಾನು ಆ ಕೋಣೆಗೆ, ಹೋಗಿ ಮಲ್ಕೊಳ್ಳಿ ಎನ್ನುತ್ತಾ ಹಾಸಿಗೆಯಲ್ಲಿ ಕುಳಿತು ಅಡ್ಡಾದಳು. ಹೌದಾ, ಬರೋದಿಲ್ವಾ ಹಾಗಾದರೆ ನೀನು? ಅವಳನ್ನೇ ನೋಡುತ್ತಾ ಕೇಳಿದ ಜೋರು ಮಾಡುವಂತೆ. ಅವನನ್ನು ನೋಡಿ ಇಲ್ಲ ಎಂದವಳು ಕಣ್ಮುಚ್ಚಿದಳು. ಅವ ಹೆಚ್ಚು ಯೋಚಿಸದೆ ಅವಳ ಪಕ್ಕದಲ್ಲಿ ಬಂದು ಮಲಗಿ, ನಾನು ಇಲ್ಲೇ ಮಲಗ್ತೀನಿ ಎಂದ. ಕಣ್ತೆರೆದು ಅವನನ್ನು ನೋಡಿದ ಪೂರ್ಣ, ಇದೇನು ಮಾಡ್ತಿದ್ದೀರಾ ನೀವು ಎಂದಳು. ನೀನು ಆ ಕೋಣೆಗೆ ಬರೋದಿಲ್ಲ ಅಂದಮೇಲೆ ನಾನು ಈ ಕೋಣೆಯಲ್ಲೇ ಮಲಗ್ತೀನಿ ನಿನ್ನ ಪಕ್ಕದಲ್ಲೇ ಎಂದ. ಹಾಗಾದರೆ ನಾನು ಆ ಕೋಣೆಗೆ ಹೋಗ್ತೀನಿ ಎಂದು ಮೇಲೇಳುತ್ತಿದ್ದವಳ ಕೈ ಹಿಡಿದ ಭಾರ್ಗವ್, ಮಲಗು ಸುಮ್ಮನೆ ಇಲ್ಲಿ ಎಂದ. ಇಲ್ಲ, ನಿಮ್ಮ ಪಕ್ಕದಲ್ಲಿ ಮಲಗೋದಿಲ್ಲ ನಾನು, ಹಠವೇ ಅವಳದ್ದು. ಅದೇಗೆ ಮಲಗೋದಿಲ್ಲ ನೀನು ನನ್ನ ಪಕ್ಕದಲ್ಲಿ ಎಂದವನೇ ಅವಳನ್ನು ತನ್ನ ಪಕ್ಕದಲ್ಲಿ ಎಳೆದುಕೊಂಡ. ಅವನೆದೆಗೆ ಅಂಟಿಕೊಂಡೇ ಬಿದ್ದ ಪೂರ್ಣ, ಬಿಡಿ ನನ್ನನ್ನು, ಮೋಸ ಇದು ಎಂದಳು ಬಿಡಿಸಿಕೊಳ್ಳುತ್ತಾ. ಮೋಸನೂ ಇಲ್ಲ ಸಮೋಸಾನೂ ಇಲ್ಲ, ಮಲಗು ಸುಮ್ಮನೆ ಎಂದವ ಅವಳ ಕೈಯನ್ನು ತನ್ನೊಂದು ಕೈಯಿಂದ ಹಿಡಿದು ಎದೆಗೊತ್ತಿ ಇನ್ನೊಂದು ಕೈಯನ್ನು ಅವಳ ಹೊಟ್ಟೆಯ ಮೇಲೆ ಹಾಕಿ ಕಣ್ಮುಚ್ಚಿದ. ಕುಡಿದಿದ್ದರ ನಶೆ ಅವನಿಗೆ. ಭಾರ್ಗವ್, ಬಿಡು, ಏನು ಕುಡ್ದಿದ್ಯೋ, ಕೆಟ್ಟ ವಾಸನೆ ಎಂದಿತು ಹುಡುಗಿ ಹೊಟ್ಟೆಯ ಮೇಲಿದ್ದ ಅವನ ಕೈ ತೆಗೆಯಲು ನೋಡುತ್ತಾ. ಆದರೆ ಆಗಲಿಲ್ಲ, ಅಸಹಾಯಕಿಯಾದಳು. ಹಾಂ, ರೂಢಿ ಮಾಡ್ಕೊ, ಯಾಕಂದರೆ ನಾನು ಕುಡಿಯೋದು ಬಿಡೋದಿಲ್ಲ, ಮಲಗು ಎಂದವನ ಮಾತಿಗೆ ಸೋತು ದಿಂಬಿಗೆ ತಲೆ ಇಟ್ಟಳು ಸರಿಯಾಗಿ. ಅವನೆದೆಗೆ ಒತ್ತಿದ್ದ ಅವಳ ಕೈ ಅವನ ಹೃದಯದ ಬಡಿತವನ್ನು ಆಲಿಸುತ್ತಿತ್ತು. ಅದು ಅವಳೆದೆ ಬಡಿತವನ್ನು ತಪ್ಪಿಸುತ್ತಿತ್ತು. ಇನ್ನು ಹೊಟ್ಟೆಯ ಮೇಲಿದ್ದ ಅವನ ಕೈ ಬೆಚ್ಚನೆಯ ಸ್ಪರ್ಶ ಹಿತವೆನ್ನಿಸಿತ್ತು. ಬಂದಿಯಾದ ಅವನ ತೋಳುಗಳಲ್ಲಿ ರಕ್ಷಣೆಯ ಭಾವವಿತ್ತು. ಅಹಂಕಾರಿ, ಎಲ್ಲ ತಾನು ಹೇಳ್ದಾಗೆ ನಡಿಬೇಕು ಅಂತಾನೆ. ಆದರೆ ನಾನು ನಿನ್ನ ಹಠಕ್ಕೆ ತಲೆ ಬಾಗೋಳಲ್ಲ. ನಿನ್ನ ಈ ಕೆಟ್ಟ ಚಟಾನ ಬಿಡಿಸ್ತೀನಿ, ಇಲ್ಲ ಇಲ್ಲ ಕಡಿಮೆ ಮಾಡಿಸ್ತೀನಿ ಎಂದು ಗೊಣಗಿದವಳು ನಿದ್ದೆಗೆ ಜಾರಿದಳು ಅವನೆದೆಯ ಹಾಸಿಗೆಯಲ್ಲಿ.
ಅತಿ ಹೆಚ್ಚಿನ ಕಥೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ ಎಸ್.ಎಚ್. ಅವರನ್ನು.